ನನ್ನ ಅದೃಷ್ಟ, ಮತ್ತೆ ಈ ಸಿನಿಮಾ ಬಂದಾಗ ನೀವೇ ಬಂದು ನನ್ನ ಟ್ರೇಲರ್ ಲಾಂಚ್ ಮಾಡ್ತಾ ಇರಾ. ನೀವು ನನ್ನ ಲಕ್ಕಿ ಚಾರ್ಮ್. ಸೊ ನಾನು ಇದನ್ನ ಕಂಟಿನ್ಯೂ ಮಾಡ್ತೀನಿ. ಎಲ್ಲೇ ಹೋದ್ರು ಈ ಅಣ್ಣತಮ್ಮ ಅಣ್ಣನ ಇದನ್ನ ನಾನು ಹೇಳೇ ಹೇಳ್ತೀನಿ ಸರ್. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. I very happy, nervous. Thank you much. Thank you sir. ನಾನು ತುಂಬಾ ಚಿಕ್ಕವನು, ನಾನು ಇದನ್ನ ಯೂಸ್ ಮಾಡಕ್ಕಲ್ಲ. ಎಲ್ಲ ನಮ್ಮ ಅಣ್ಣಂದ್ರು, ಅಕ್ಕಂದ್ರು, ತಾಯಿರು, ತಂದೆಯರು ನಿಂತಿದ್ದಾರೆ. ನಮ್ಮ ಟ್ರೇಲರ್ ಲಾಂಚ್ಗೆ ನಮ್ಮ ಅಣ್ಣ ಯಶ್ ಅವ್ರು ಬಂದಿದ್ದಾರೆ. ಒಂದು ಬ್ಯೂಟಿಫುಲ್ ಕತೆ ಏನ್ ಗೊತ್ತಾ? ನಾನು ಹಿಂದಿನ ಸಿನಿಮಾ ಒಂದು ಚಿಕ್ಕ ಪಾತ್ರ ಮಾಡಿದೆ, ಯಾನ ಅನ್ನೋದು. ಆ ಸಿನಿಮಾಗೂ ನೀವೇ ಬಂದು ನನ್ನ ಟ್ರೇಲರ್ ಲಾಂಚ್ ಮಾಡಿದ್ರಿ. ಹ್ಞೂ ಸರ್. ಅದಾಗಿ ನನ್ನ ಅದೃಷ್ಟ, ಮತ್ತೆ ಈ ಸಿನಿಮಾ ಬಂದಾಗ ನೀವೇ ಬಂದು ನನ್ನ ಟ್ರೇಲರ್ ಲಾಂಚ್ ಮಾಡ್ತಾ ಇರಾ. ನೀವು ನನ್ನ ಲಕ್ಕಿ ಚಾರ್ಮ್. ಸೊ ನಾನು ಇದನ್ನ ಕಂಟಿನ್ಯೂ ಮಾಡ್ತೀನಿ. ಎಲ್ಲೇ ಹೋದ್ರು ಈ ಅಣ್ಣತಮ್ಮ ಅಣ್ಣನ ಇದನ್ನ ನಾನು ಹೇಳೇ ಹೇಳ್ತೀನಿ ಸರ್. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. I very happy, nervous. Thank you for coming sir.
Rashika, ನೀವ್ ನಿಮ್ಮ ಮಾತನ್ನ ಕೇಳಕ್ಕಿಂತ ಮುಂಚೆ Yash sir, I am not exaggerating, ಬಿಸಿಲಿದ್ದಾಗಿಂದ ನಿಮ್ಮ ಅಭಿಮಾನಿಗಳು ನಿಮ್ಗೋಸ್ಕರ ಅಲ್ಲಿ ಹಿಂದೆ ಸುತ್ತ ಬಂದಿದ್ದಾರೆ. ಈ ಕತ್ಲಾಗಿದೆ, ಒಂದು ಹಾಯ್ ನಮ್ಮೆಲ್ಲ ಅಣ್ತಮಾಸ್ಗೆ ಸರ್. ಸರ್, ಇನ್ ಸ್ವಲ್ಪ ಹೊತ್ತಲ್ಲಿ ನಮ್ಮ ನಿಮ್ಮೆಲ್ಲರ ಹೆಮ್ಮೆ ರಾಕಿ ಭಾಯ್ ಯಶ್ ಸರ್ ಅವರು ಸ್ಟೇಜ್ ಮೇಲೆ ಬರ್ತಾರೆ. ಅದಕ್ಕಿಂತ ಮುಂಚೆ ಪಕ್ಕದಲ್ಲಿ ಹೀರೋ ಇದ್ರು ಕೂಡ ರಾಶಿಕಾ ಯಾವುದೇ ಕಾರಣಕ್ಕೂ ಹೀರೋನ ನೋಡ್ತಾ ಇಲ್ಲ. ಯಶ್ ಸರ್ ಬಂದಿರೋದ್ರಿಂದ ಅವ್ರೆಲ್ಲ ಕಳೆದೋಗ್ಬಿಟ್ಟಿದ್ದಾರೆ. ಸೊ ನಿಮ್ಮ ಮಾತು, ನಿಮ್ಮ ಫ್ಯಾನ್ ಮೂಮೆಂಟ್ ಪ್ಲೀಸ್ ಹೇಳಿ.
Hello, hi sir, thank you for coming. Actually ಇದು ಫ್ಯಾನ್ ಮೂಮೆಂಟ್ ಸರ್.
ಅಲ್ವಾ?
ನಾ ಇಷ್ಟು ಹತ್ರದಿಂದ ನೋಡ್ತಾ ಇದ್ದೀನಿ. Thank you, you are an inspiration. ನೀವು ಯಾವಾಗಲೂ ಇಂಟರ್ವ್ಯೂ ಅಲ್ಲಿ ಒಂದು ಬ್ಯಾಂಬೂ ಟ್ರೀ ಬಗ್ಗೆ ಸ್ಟೋರಿ ಹೇಳ್ತಾ ಇದ್ರಿ ಸರ್. ನಾನು ಯಾವಾಗ ಯಾವಾಗ ಲೋ ಫೀಲ್ ಮಾಡ್ತಿದ್ದೆ, ಮೋಟಿವೇಶನ್ ಬೇಕು, ಅವಾಗೆಲ್ಲ ನಾನು ಅದನ್ನ ಕೇಳ್ತಾ ಇದ್ದೆ. You are an inspiration. ಈ ಒಂದು ಸ್ಪೆಷಲ್ ಮೂಮೆಂಟ್ನ ಇನ್ನ ಸ್ಪೆಷಲ್ ಮಾಡಿದ್ದೀರಾ. Thank you, thank you for coming today.
Thank you Rashika. And we have Anjali also here. Anjali ಅವರು ಕೂಡ ನಮ್ಮ ಮನದ ಕಡಲು ಚಿತ್ರದ ಸುಂದರವಾದಂತಹ ನಾಯಕ ನಟಿ. ಪ್ಲೀಸ್ ಮಾತಾಡಿ, ನಿಮ್ಮ ಮಾತುಗಳನ್ನ ಕೇಳೋದಕ್ಕೆ ಕಾಯ್ತಿದೀವಿ.
ಎಲ್ಲರಿಗೂ ನಮಸ್ಕಾರ. ನಾನು Anjali Anish. Sir, thank you so much. ನಾವು ಮೂರು ಜನ ಹೊಸಬ್ರು, ನಿಮ್ support, it means the world to us. ಹಾಗೂ ಯಶ್ ಸರ್ ಅಭಿಮಾನಿಗಳಿಗೆ thank you so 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 much. ನೀವು ತುಂಬಾ ಹೊತ್ತಿಂದ ನೀವು ವೇಟ್ ಮಾಡ್ತಾ ಇದ್ದೀರಾ. ನಾವು ಬಂದು ಮಾತಾಡ್ಸಿದ್ವಿ. ನೀವು ಕೊಟ್ಟಿರೋ ಪ್ರೀತಿ, it means the world to us. Thank you so much. ನೀವು ಬರೀ ಯಶ್ ಸರ್ ಅಭಿಮಾನಿಗಳಾಗಿ ಬಂದಿದ್ದೀರಾ ಇವತ್ತು. ನೀವು ಇಲ್ಲಿಂದ ಹೊರಟು ಹೋಗೋಷ್ಟರಲ್ಲಿ ನಮ್ಮ ಅಭಿಮಾನಿಗಳಾಗಿ ಮಾರ್ಪಾಡಾಗ್ತೀರಾ ಅಂತ ನಾನು ಆಶಿಸ್ತೀನಿ. Thank you so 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 much. ಮನದ ಕಡಲು ಮಾರ್ಚ್ 22.
ರಿಲೀಸ್ ಆಗ್ತಾ ಇದೆ. ಥಿಯೇಟರ್ ಅಲ್ಲಿ ಸಿಕ್ಕಣ.
ಥಿಯೇಟರ್ ಅಲ್ಲಿ ಸಿಗೋಣ. ಮನದ ಕಡಲು ಇನ್ ಮುಂದೆ ಜನರ ಕಡಲು. ಸೊ 28ನೇ ತಾರೀಕು ಚಿತ್ರ ಬಿಡುಗಡೆ ಆಗ್ತಾ ಇದೆ. Thank you Sumukh, Anjali, thank you Rashika, thank you so much, thank you, thank you guys. And of course ನಾನು ಆಗ್ಲೇ ಹೇಳ್ದಾಗೆ ಈ ಸೌಂಡ್ ನಿಲ್ಲಲ್ಲ. ನಾವು ಈಗ ಯಶ್ ಸರ್ ಅವ್ರಿಗೆ ಸಾಕಷ್ಟು ಸಿನಿಮಾಗಳಲ್ಲಿ ಸಖತ್ತಾಗಿ ಸ್ಟೆಪ್ ಹಾಕೋ ತರ ಕೊರಿಯೋಗ್ರಾಫ್ ಮಾಡಿದ್ದು ನಮ್ಮ ಮುರಳಿ ಮಾಸ್ಟರು. ಸರ್, ನಮ್ಮ ಮುರಳಿ ಮಾಸ್ಟರ್ ಎಲ್ಲಿದ್ದಾರೆ? ದಯಮಾಡಿ ಮುರಳಿ ಮಾಸ್ಟರ್ ಅವರು ವೇದಿಕೆ ಮೇಲೆ ಬರ್ಬೇಕು. ನಮ್ಮ ಸ್ಯಾಂಡಲ್ವುಡ್ ನ ಖ್ಯಾತ.